Vijayendra ಅವರ ವಿರುದ್ಧವಾಗಿಯೇ ಶುರುವಾದಂಥ ಹೋರಾಟ, vijayendra ವಿರುದ್ಧದ ಬಿಜೆಪಿ ಬಣದವರ ಕಥೆ. ಹೇಳಿದ್ದು ವಕ್ಫ್ ಅಂತ, ಈಗ ಪಾದಯಾತ್ರೆ ಇನ್ನೊಂದು ಮತ್ತೊಂದು ಎಲ್ಲವನ್ನು ಆದಾಗಲೂ ಕೂಡ vijayendra ಮಾಡ್ತಿರೋ ಪಾದಯಾತ್ರೆಗೂ ನಮಗೂ ಸಂಬಂಧ ಇಲ್ಲ, ಹಾಗಾದರೆ ಬರಲಿ vijayendra, ಅಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಹೋಗೋದಲ್ಲ, ಇಲ್ಲಿ ವಕ್ಫ್ ವಿರುದ್ಧವಾಗಿ ನಾವು ಹೋರಾಟ ಶುರು ಮಾಡಿದ್ದೀವಿ, ಬರಲಿ ಅಂತ ಕರಿತಾ ಇದ್ರು. ಅಲ್ಲಿಂದ ಶುರುವಾದಂಥ ಒಂದು ಹೋರಾಟ ಕ್ರಮೇಣವಾಗಿ ಅದು ಶಿಫ್ಟ್ ಆಗಿ ರಾಜ್ಯಾಧ್ಯಕ್ಷ ಹುದ್ದೆಯಿಂದಾನೇ vijayendra ಅವ್ರನ್ನ ಚೇಂಜ್ ಮಾಡಬೇಕು, vijayendra ಅವ್ರನ್ನ ಬದಲಾಯಿಸಬೇಕು ಬದಲಾಯಿಸಬೇಕು ಅಂತ ಹೇಳಿ ಅದು ಬರ್ತಾ ಇತ್ತು. ಈಗ ರಾಜ್ಯ ಉಸ್ತುವಾರಿಯನ್ನೇ ಬದಲಾಯಿಸ್ಬಿಡಿ ಅನ್ನೋ ಡಿಮ್ಯಾಂಡ್ ಇದೀಗ ಶುರುವಾಗಿದೆ. ಇದು ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಹೋಗಿ ರಾಜ್ಯ ಉಸ್ತುವಾರಿಗೆ ಬಂದು ನಿಂತ್ಕೊಂಡಿದೆ. ಯಾಕಂದರೆ ಈ ಉಸ್ತುವಾರಿ ಇದ್ದಾರಲ್ಲ, vijayendra ಅವರು ಹೇಳಿದ್ದಕ್ಕೆಲ್ಲ ತಲೆಯಲ್ಲಾಡಿಸ್ತಾರೆ ಇವರು ಅಂತ, ಹೂಗುಡ್ತಾರೆ ಇದಕ್ಕೆ, ಎಸ್ ಎಸ್ ಅಂತಾರೆ ಅಂತ ಆ ಒಂದು ಸಿಟ್ಟಲ್ಲಿ ಇದೀಗ ವರಿಷ್ಠರ ಮುಂದೆ ಹೊಸ ಬೇಡಿಕೆ ಮುಂದಿಡಬೇಕು ಅಂತ ಕೂಡ ಯತ್ನಾಳ್ ತಂಡ ಒಂದು ಕಡೆ ಸಜ್ಜಾಗ್ತಾ ಇದೆ. ಹಿನ್ನೆಲೆಯಲ್ಲಿ ಮೊನ್ನೆ ರೆಬೆಲ್ಸ್ ನಾಯಕರು ಸಭೆ ಸೇರಿದ್ರು. ಅಧಿಕಾರ ಸಿಕ್ಕರೆ ನಾವು ಅಂದುಕೊಂಡಂತೆ ಎಲ್ಲವನ್ನೂ ಮಾಡಬಹುದು, ಅದಕ್ಕೆ ಬೇಕಾದಂಥ ಸ್ಟ್ರಾಟಜಿಯನ್ನು ಮಾಡಿಕೊಳ್ಳಬೇಕು ಅಂತ ಕೂಡ ನಿರ್ಧಾರವನ್ನು ಮಾಡಿದ್ದಾರೆ. ಇದರ ಅನ್ವಯ ಉಸ್ತುವಾರಿ ಇದ್ದಾರಲ್ಲ radha mohan das, ಇವರ ಬದಲಾವಣೆಯನ್ನು ಪಟ್ಟು ಹಿಡಿಬೇಕು ಅಂತ ಕೂಡ ಚರ್ಚೆ ನಡೆದಿದೆ ಅಂತ ಮಾಹಿತಿ ಇದೆ. ಹಾಗಾಗಿ ಒಂದು ಕಡೆ ಅವರ ಒಂದು ಗೋಲ್ ಪೋಸ್ಟನ್ನು ಶಿಫ್ಟ್ ಮಾಡ್ಕೊಳ್ತಾ ಇದ್ದಾರೆ. vijayendra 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 ಅಂತ ಮಾತಾಡ್ತಾ ಇದ್ರಲ್ಲ, ಆ vijayendra ಅವರ ಮಾತಿನ ಜೊತೆಗೆ ಈ ಕಡೆ ಬಂದಾಗ ಉಸ್ತುವಾರಿ ಚೇಂಜ್ ಮಾಡಿ ಉಸ್ತುವಾರಿಯವರು ರಾಜ್ಯ ಇಲ್ಲಿ ರಾಜ್ಯಾಧ್ಯಕ್ಷರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ತಾ ಇದ್ದಾರೆ ಅಂತ ಇವರ ಒಂದು ವಾದ ಕೂಡ ಇಲ್ಲಿದೆ. ಇನ್ನು ಹೊಸ ಪ್ಲಾನ್ ಏನು ಅಂತ ನೋಡಿದ್ರೆ radha mohan das ರಾಜ್ಯಾಧ್ಯಕ್ಷರಿಗೆ ಅಷ್ಟೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು. ಬೇರೆಯವರ ಸಮಸ್ಯೆನ radha mohan das ಅವರು ಕೇಳ್ತಾನೇ ಇಲ್ಲ. ಇದರಿಂದ ಪಕ್ಷವನ್ನು ಕಟ್ಟಕ್ಕೆ, ಪಕ್ಷವನ್ನು ಬಲಪಡಿಸೋಕ್ಕಾಗತ್ತಾ? ಈ ಕಾರಣದಿಂದ ಅವ್ರನ್ನೇ ಚೇಂಜ್ ಮಾಡ್ಬಿಡೋದು ಒಳ್ಳೆಯದು. ಪಕ್ಷಕ್ಕೆ, ಪಕ್ಷ ನಿಷ್ಠರಿಗೆ ಮನ್ನಣೆ ನೀಡುವಂತಹ ನಾಯಕತ್ವಕ್ಕೆ ಜವಾಬ್ದಾರಿ ಬರಲಿ, ವರಿಷ್ಠರ ಮುಂದೆ ಹೊಸ ಬೇಡಿಕೆ ಇಡಬೇಕು ಅಂತ ಕೂಡ ರೆಬಲ್ಸ್ ತಂಡ ಸಜ್ಜಾಗ್ತಾ ಇದೆ.